ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರ. ಹೌದು, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಈ ವಾರ ಡಬಲ್ ಎಲಿಮಿನೇಷನ್ ಇದ್ದು, ಈಗಾಗಲೇ ಬಿಗ್ ಬಾಸ್ ಮನೆಯಿಂದ ಬರ್ತಾ ಇರೋ ಮಾಹಿತಿಗಳ ಪ್ರಕಾರ ಇವತ್ತಿನ ಮತ್ತು ನಾಳೆಯ ವಾರದ ಕತೆ ಕಿಚ್ಚನ ಜೊತೆ ಮತ್ತು ಸೂಪರ್ ಸಂಡೇ ವಿತ್ ಸುದೀಪ ಇವೆರಡೂ ಸಂಚಿಕೆಗಳು ಆಲ್ರೆಡಿ ಎಪಿಸೋಡ್ ಚಿತ್ರೀಕರಣ ಮುಗಿಸಲಾಗಿದ್ದು, ಈ ವಾರ ಡಬಲ್ ಎಲಿಮಿನೇಷನ್ ಇರುವ ಕಾರಣದಿಂದಾಗಿ ಇವತ್ತು ಮತ್ತು ನಾಳೆಯ ಎಲಿಮಿನೇಷನ್ ಪ್ಲ್ಯಾನ್ ಹಾಕಿಕೊಳ್ಳಲಾಗಿದೆ. ಹೌದು, ಇಂದಿನ ಮೊದಲ ಎಲಿಮಿನೇಷನ್ ಮತ್ತು ನಾಳೆಯ ಎರಡನೇ ಎಲಿಮಿನೇಷನ್ ಯಾರಾಗಲಿದ್ದಾರೆ ಅನ್ನೋ ವಿಚಾರವನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರಿಗೆಲ್ಲ ಈ ಸೀಸನ್ನ ವೈಲ್ಡ್ ಕಾರ್ಡ್ ಎಂಟ್ರಿ ಆದಂಥ ಹನುಮಂತ ಅವರು ಯಾರಿಗೆಲ್ಲ ಇಷ್ಟವೋ ಈ ವಿಡಿಯೋನ ಲೈಕ್ ಮಾಡಿ. ಹಾಗೆಯೇ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೆಳಗಿರುವ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ಹೌದು, ಈ ವಾರದ ಕತೆ ಕಿಚ್ಚನ ಜೊತೆ ಚಿತ್ರೀಕರಣ ಆಲ್ರೆಡಿ ಮುಕ್ತಾಯಗೊಂಡಿದೆ. ನಮಗೆಲ್ಲ ಗೊತ್ತಿರೋ ಹಾಗೆಯೇ ಡಬಲ್ ಎಲಿಮಿನೇಷನ್ ಕೂಡ ಇದ್ದು, ಇಮ್ಯುನಿಟಿ ಪಡೆದಿದ್ದ ಧನರಾಜ್ ಕೂಡ ನಾಮಿನೇಟ್ ಆಗಿದ್ದಾರೆ. ಸೊ ಹನುಮಂತ ಮತ್ತು ಮೋಕ್ಷಿತ ಇಬ್ಬರೂ ಬಿಟ್ಟು ಈ ವಾರ ಎಲ್ಲರೂ ನಾಮಿನೇಟ್ ಆಗಿದ್ದು ಇದೆ. ಎಲ್ಲ ಮಾಹಿತಿಗಳ ಪ್ರಕಾರ ಇವತ್ತಿನ ಮತ್ತು ನಾಳೆಯ ಸಂಚಿಕೆ ಆಲ್ರೆಡಿ ಚಿತ್ರೀಕರಣ ಪೂರ್ಣಗೊಂಡಿದೆ. ಅಂದರೆ ಇವತ್ತಿನ ಸಂಚಿಕೆಯಲ್ಲಿ ಎಲಿಮಿನೇಟ್ ಆದಂತಹ ಸ್ಪರ್ಧಿ ಯಾರು ಅಂದರೆ ಇವತ್ತು ಗೌತಮಿ ಅವರು ಎಲಿಮಿನೇಟ್ ಆಗ್ತಾರೆ. ಹಾಗೆಯೇ ನಾಳೆಯ ಸಂಚಿಕೆಯಲ್ಲಿ ಧನರಾಜ್ ಅವರು ಎಲಿಮಿನೇಟ್ ಆಗ್ತಾರೆ. ಇದು ಬಿಗ್ ಬಾಸ್ ಮನೆಯ ಕಡೆಯಿಂದ ಮೂಲಗಳ ಕಡೆಯಿಂದ ಬಂದಂಥ ಮಾಹಿತಿಯ ಪ್ರಕಾರ ಇವತ್ತು ಗೌತಮಿಯವರು ಮತ್ತು ನಾಳೆ ಧನರಾಜ್ ಅವರು ಎಲಿಮಿನೇಟ್ ಆಗ್ತಾರೆ ಅನ್ನೋ ಮಾಹಿತಿ ಕೂಡ ಇದೆ. ಹಾಗಿದ್ದರೆ ನಿಮ್ಮ ಪ್ರಕಾರ ಯಾರು ಎಲಿಮಿನೇಟ್ ಆಗಬೇಕಿತ್ತು ಅಂತ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ಎಲ್ಲ ಕಡೆ ಈ ವಿಡಿಯೋನ ಶೇರ್ ಮಾಡಲು ಪ್ರಯತ್ನ ಪಡಿ. ಧನ್ಯವಾದಗಳು.